ಅಂತ ಹುಳಿಯಾರು. ನಮ್ಮ ಮಗ SLC ಓದ್ತಾ ಇದ್ದಾನೆ. ಇವತ್ತು ಶಾರದಾ ಪೂಜೆ ಇತ್ತು, ಸ್ಕೂಲಲ್ಲಿ ಹೋಗಿದ್ದ. ಅಲ್ಲಿ ಸ್ಕೂಲ್ ಹತ್ರ ಏನೋ ಟಾಯ್ಲೆಟ್ ರೂಮ್ ಹತ್ರ ಯಾರೋ ಒಂದು 8 ಜನ ಮಕ್ಕಳು ಗಲಾಟೆ ಮಾಡ್ತಾ ಇದು ಕಲ್ಲಲ್ಲಿ ಹೊಡಿತಾ ಇದ್ರಂತೆ ಬಾತ್ರೂಮ್ಗೆ. ಹಾಗಾಗಿ ಇವ್ನು ಕೇಳಿದ್ದಾನೆ, ಯಾಕೆ ಏನು ಇದು ಯಾಕೆ ಮಾಡ್ತಿದ್ದೀರಾ ಹಿಂಗೆ, ಹೋಗಿ ಬರ್ರಿ ಅಂತ ಗಲಾಟೆ ಮಾಡಿದ್ದಕ್ಕೆ ಅವರು ಇವನ ಮೇಲೆ ಗಲಾಟೆ ಮಾಡಿ ಹೊಡಿಯಕ್ಕೆ ಬಂದಿದ್ದಾರೆ. ಅವಾಗ ಇವನು ಒಳಗೆ ಕ್ಯಾಂಪಸ್ ಒಳಗೆ ಓಡ್ ಬಂದಿದ್ದಾನೆ. ಹಂಗಾದ್ರೂ ಅವರು ಒಳಗಡೆ ಬಂದು ಇವನಿಗೆ ಹೊಡೆದು ಸ್ಪೈನಲ್ ಕಾರ್ಡ್ ಊದಿದೆ, ಇಲ್ಲಿಗೆ ಹೊಡೆದಿದ್ದಾರೆ, ಒಂದು 2-3 ಏಟ್ ಇಲ್ಲ ಹೊಡೆದಿದ್ದಾರೆ, ತುಂಬ ಏಟಾಗಿದೆ.
ಎಷ್ಟು ಜನ ಇದ್ದರು? ಯಾವ್ದ್ರಲ್ಲಿ ಹೊಡೆದ್ರು?
8 ಜನ ಇದ್ರಂತೆ, ಒಂದು ದೊಣ್ಣೆಲಿ ಇಲ್ಲಿ ಹೊಡೆದಿದ್ದಾರೆ. 8 ಜನ ಮಕ್ಕಳಂತೆ, ಅದರಲ್ಲಿ ಒಬ್ಬ ಏನೋ ಹೊಡಿಲಿಲ್ವಂತೆ, ಇನ್ನು 7 ಜನ ಹೊಡೆದಿದ್ದಾರೆ ಸರ್.
ಹ್ಞೂ, ಹೊಡೆದಿದ್ದಾರೆ. ಯಾವ್ದ್ರಲ್ಲಿ ಹೊಡೆದ್ರು?
ಅದೇ ದೊಣ್ಣೆಲಿ ಏನೋ ಹೊಡೆದ್ರಂತೆ.
ದೊಣ್ಣೆ.
ಆಮೇಲೆ ಚಾಕು ತಗೊಂಡು ಚುಚ್ಬಿಡ್ತೀವಿ ಬಾರೋ ನೀನು ಆಚೆ, ನೀನು ನೋಡ್ಕೋತೀವಿ ಹಾಗೆ ಹೀಗೆ ಅಂತ ಏನೋ ಬೆದರಿಕೆ ಹಾಕಿದ್ದಾರೆ.
ಹ್ಞೂ.
ಹಂಗಾಗಿ ಇವನು ಎದ್ರುಬಿಟ್ಟು ಒಳಗಡೆ ಓಡ್ ಬಂದಂತೆ, ಆದರೂ ಬಿಟ್ಟಿಲ್ಲ, ಒಳಗಡೆನೆ ಬಂದು ಹೊಡೆದಿದ್ದಾರೆ.
ಅವರೇನು ಫ್ರೆಂಡ್ಸಾ ಯಾರು?
ಟೀಚರ್ಸು ಬಿಡಿಸ್ಕೊಳಕ್ ಇಲ್ಲ ಸರ್, ಅವರು ಹೊರಗಡೆಯವರು, ಆ ಸ್ಕೂಲಲ್ಲಿ ಓದಿರೋ ಮಕ್ಕಳು ಅಲ್ಲ, ಆ ಸ್ಕೂಲಿಗೆ ಸಂಬಂಧಪಟ್ಟವರು ಅಲ್ಲ, ಹೊರಗಡೆ ಹುಡುಗರು. ಟೀಚರ್ಸ್ ಬಿಡಿಸ್ಕೊಂಡ್ರು ಸಮೇತ ಟೀಚರ್ನು ಸ್ವಲ್ಪ ಇದು ಮಾಡಿ ಅವ್ರನ್ನೂ ಎಳೆದು ಹೊಡೆದಿದ್ದಾರೆ ಸರ್. ಇವನಿಗೆ ತುಂಬ ಹಲ್ಲೆ ಮಾಡಿದ್ದಾರೆ, ತುಂಬ ಏಟಾಗಿದೆ ಅವನಿಗೆ
ಹ್ಞೂ. ಈಗ ಒಟ್ಟಾರೆ ಏನಾಗಬೇಕು ಅಂತಮ್ಮ?
ಸರ್. ನ್ಯಾಯ ನಮ್ಮ ಮಕ್ಕಳಾದ್ರೆ ಬೇರೆಯವ್ರ ಮಕ್ಕಳಾದ್ರೆ ಆ ಏಟು ತಲೆಗೆ ಬಿದ್ದಿದ್ರೆ ನನ್ನ ಮಗ ಇವತ್ತಿರ್ತಾ ಇರಲಿಲ್ಲ ಅಲ್ವರ. ನ್ಯಾಯ ಎಲ್ಲರಿಗೂ ಒಂದೇನೆ, ನ್ಯಾಯ ದೊರಕಿಸ್ಕೊಡ್ಲಿ ಅಷ್ಟೇ. ಇನ್ನು ಬೇರೆ ಮಕ್ಳಿಗೆ ಆ ಥರ ಆಗ್ದಂಗೆ ಇರಲಿ ಅಂತ ಅಷ್ಟೇ ನನ್ನ ಆಸೆ.
ನನ್ನ ಹೆಸರು ಯಶವಂತ್ ಅಂತ, KPS Huliyaru Kenkere. ಅಲ್ಲಿ ಇಲ್ಲೇ ನಮ್ಮ ಸ್ಕೂಲಲ್ಲಿ ಇವತ್ತು ಶಾರದಾ ಪೂಜೆ ಇತ್ತು. ಅದಕ್ಕೆ ಅಲ್ಲೆಲ್ಲ ಶಾರದಾ ಪೂಜೆ ಎಲ್ಲ ಗ್ರ್ಯಾಂಡಾಗಿ ಮಾಡ್ತಿದ್ದರು. ಹಂಗೆ ಊಟಕ್ಕೆ ಬಿಟ್ಟಿದ್ದರು. ಆ ಕಾರಿಡಾರ್ ಟೈಮಲ್ಲಿ ನಾನು ವಾಶ್ರೂಮಿಗೆ ಅಂತ ಹೋಗಿದ್ದೆ. ಅಲ್ಲಿ ಹಿಂಗೆ ಹುಡುಗರೆಲ್ಲ ಅಲ್ಲಿ ಟಾಯ್ಲೆಟ್, ಗರ್ಲ್ಸ್ ಟಾಯ್ಲೆಟ್ ರೂಮೊಳಗೆ ಅಲ್ಲ, ಔಟರ್ಸ್ಗಳೆಲ್ಲ ಬಂದು ಕಲ್ಲು ಹೊಡಿತಿದ್ರು ಗರ್ಲ್ಸ್ ಟಾಯ್ಲೆಟ್ ರೂಮ್ನೊಳಗೆ.
ಯಾವ ಹುಡುಗರು ಅವರು? ನಿಮ್ಮ ಕ್ಲಾಸ್ಮೇಟ್ಸಾ ಯಾರು? ಔಟರ್ಸಾ?
ಯಾಕೆ ಅಣ್ಣ ಅಂತ ಕೇಳಿದ್ದಕ್ಕೆ ಹಂಗೆ ಹಿಂಗೆ ಅಂತ ಕೆಟ್ಟ ಮಾತು ಬೈದು ಒಂದು ಅಣ್ಣ ಚಾಕು ತೋರಿಸಿದ್ರು.
ಹ್ಞೂ.
ನಾನು ಸುಮ್ಮನೆ ಯಾಕೆ ಅಂತ ಅಲ್ಲಿ ಗರ್ಲ್ಸ್ ಟಾಯ್ಲೆಟ್ ಹಿಂದೆ ಅಲ್ಲಿ ಕಾಲೇಜ್ ಹತ್ರ.
ಯಾವ ಜಾಗದಲ್ಲಿ ಆಗಿದ್ದಿದೆಲ್ಲ? ಹಾಂ ಹಾಂ.
ಅದಕ್ಕೆ ನಾನು ನನ್ನ ಪಾಡಿಗೆ ಸುಮ್ಮನೆ ಬಂದು ಊಟ ಮಾಡೋಣ ಅಂತ ಹೋದೆ.
ಹ್ಞೂ.
ಅಲ್ಲಿ ಊಟ ಮಾಡೋ ತವ ಎಲ್ಲ ಒಟ್ಟಿಗೆ ಓಡಿ ಬಂದರು. ಹೊಡಿತಾರೆ ಅಂತ ಗೊತ್ತಾಗಿ ಅಲ್ಲಿ ಅಡುಗೆ ಮಾಡೋ ಆಂಟಿಯವ್ರ ಹತ್ರ ಎಲ್ಲ ಹೋದೆ.
ಎಷ್ಟು ಜನ?
ಆಂಟಿಯರೆಲ್ಲ ಬೈದು ಸರಿಗೆ ಹೇಳ್ಬೇಕಾಗತ್ತೆ ಹಂಗೆ ಹಿಂಗೆ ಅಂತ ಬೈದಿದ್ದಕ್ಕೆ ಆಮೇಲೆ ಅವರೆಲ್ಲ ಹೋದರು.
ಹ್ಞೂ.
ಊಟ ಮಾಡಿಕೊಂಡು ಕ್ಲಾಸಿಗೆ ಅಂತ ಹೋಗಕ್ಕೆ ಹೋಗಿದ್ದೆ. ಕಿಟಕಿ ಹತ್ರ ನಿಂತ್ಕೊಂಡು ಫ್ರೆಂಡ್ ಹತ್ರ ಮಾತಾಡ್ತಿದ್ದೆ. ಹಿಂದೆ ಹಸಿಂದ ಬಂದು ಎಲ್ಲ ಎಳ್ಕೊಂಡು ಏಳೆಂಟು ಜನ ಸೇರ್ಕೊಂಡು ಒಟ್ಟಿಗೆ ಹೊಡೆದು ನಮ್ಮ ಮಿಸ್ ಬಿಡಿಸ್ಕೊಳಕ್ಕೆ ಬಂದರು ಪಾಪ. ಅವರನ್ನು ತಳ್ಳಿ ನನಗೆ ಮತ್ತೆ ಹೊಡೆದು ಆಮೇಲೆ ಎಲ್ಲ ಹೋದರು.
ಯಾವುದರಿಂದ ಹೊಡೆದ್ರಪ್ಪಿ?
ಕೈಯಲ್ಲೇ ಹೊಡೆದ್ರು.
ಹಾಂ.
ಆಮೇಲೆ ಮತ್ತೆ ನಮ್ಮ ಸರ್ರು ಎಲ್ಲ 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 ಹುಡುಗರ್ನು ಕೈಯಲ್ಲೇ ಎಲ್ಲ ಎಲ್ಲ ತಲೆಗೆ ಹೊಡೆದಿದ್ದು, ಎಲ್ಲೂ ಹೊಡಿಲಿಲ್ಲ.
ಅವ್ರೇನು ಕೈಯಲ್ಲಿ ಹೊಡೆದ್ರು ಏನಂತ ಹೇಳಿದ್ರು? ಹಾಂ.
ಏಳೆಂಟು ಜನ ಎಲ್ಲ ಸೇರ್ಕೊಂಡು ತಲೆಗೆ ಹೊಡೆದ್ರು.
ಹಾಂ.
ನಮ್ಮ ಸರ್ರು ಒಬ್ಬರು ಕರೆದು ಎಲ್ಲರನ್ನೂ ನಿಲ್ಲಿಸ್ಕೊಂಡು, ಏನ್ರು ಒಬ್ಬನ ಇಟ್ಕೊಂಡಿದ್ರೆ ಹಾಕಿಲ್ವೇನೋ ಅಂತ ಎಲ್ಲರಿಗೂ ಬೈದರು.
ಹಾಂ, ಒಟ್ಟು ಹೊಡೆದ್ರು.
ಅದಕ್ಕೆ
ಏನು ಚಾಕು ಏನಾದ್ರು ತೋರಿಸಿದ್ರಾ?
ಇಲ್ಲಿ ಕ್ಲಾಸ್ ರೂಮೊಳಗೆ ತೋರಿಸ್ಲಿಲ್ಲ, ಆ ಕಡೆ ತೋರಿಸಿದ್ರು ಚಾಕ್ನ.
ಆ ಕಡೆ. ಹಾಂ.
ನಮ್ಮ ಸರ್ ಬೈದಿದ್ದಕ್ಕೆ ಇನ್ನೊಬ್ಬರು ಯಾರೋ ಅಲ್ಲಿ ಹುಡುಗರು ಯಾರೋ ಬಂದು ಸರ್ ಕಾಂಪೌಂಡ್ ಹತ್ರ ಕುಂತಿದ್ದಾರೆ ಅಂತ ಹೇಳಿದ್ಕೆ ಎಲ್ಲ ಒಂದು 200-250 ಜನ ಹುಡುಗರು ಎಲ್ಲ ಓಡೋದ್ರು ಹಿಡಿಯೋಕ್ಕೆ. ಒಂದು ಅರ್ಧ ಕಿಲೋಮೀಟ್ರು ಒಂದು ಇಲ್ಲಿ ಕುತ್ತಿಗೆ ಅದೇ ಒಂದು ಅರ್ಧ ಕಿಲೋಮೀಟ್ರ್ ಓಡಿಸ್ಕೊಂಡು ಹೋದ್ರು ಎಲ್ಲ ಹುಡುಗರು.
ಈಗ ಏನಾಯಿತು ಅಂತ, ಏನೆಲ್ಲ ಏಟಾಗಿದೆ ಅಂತ? ಹಾಂ.
ಒಂದು ಅರ್ಧ ಒಂದು ಗಂಟೆ ಒಂದು ಕಿಲೋಮೀಟ್ರ್ ಅಂತೂ ಓಡಿಸ್ಕೊಂಡು ಹೋದರು.
ಸಿಗಲಿಲ್ಲ, ಓಡೋದ್ರು.
ಒಬ್ಬ ಮಾತ್ರ ಸಿಕ್ದ. ಅವ್ನು ಇಟ್ಕೊಂಡಿಷ್ಟೊತ್ತಿಗೆ ಕೋಲ್ ತೊಗೊಂಡು ಕುತ್ತಿಗೆಗೆ ಇಲ್ಲಿ ಕುತ್ತಿಗೆಗೆ ಒಂದು ಹೊಡೆದು, ಕಿಬ್ಬಟ್ಟೆಗೆ ಒಂದು ಹೊಡೆದು ತಪ್ಪಿಸ್ಕೊಳಕ್ಕೆ ನೋಡ್ದ.
ಹಾಂ.
ಇನ್ನೊಂದು ಅಣ್ಣ ಇದ್ದರು ಪಾಪ, ಅಲ್ಲೇ ಓಡಾಡ್ತಿದ್ರು. ಅವ್ರು ಬಂದು ಇಟ್ಕೊಂಡ್ರು, ಅವನಿಗೂ ಹೊಡೆದ್ರು ಪಾಪ.
ಹ್ಞೂ.
ಅಷ್ಟೊತ್ತಿಗೆಲ್ಲ ಹುಡುಗರೆಲ್ಲ ಬಂದು ಇಟ್ಕೊಂಡಿದ್ದಕ್ಕೆ ಅವನೊಬ್ಬ ಸಿಕ್ದ, ಇನ್ನೆಲ್ಲ ಮಿಕ್ದವರೆಲ್ಲ ಓಡೋದ್ರು.
ಒಟ್ಟು ಇದರಿಂದ ಹೊಡೆದ್ರು. ಈಗ ಹೆಸ್ರು ಏನಾದ್ರು ಗೊತ್ತಾ ಹೊಡೆದವ್ರದ್ದು ಅಂತ?
ಕೋಲಿಂದ ಹೊಡೆದ್ರು. ಒಬ್ರೂ ನೋಡಿಲ್ಲ, ಇವತ್ತೇ ನೋಡಿದ್ದು. ಯಾಕೆ ಅಣ್ಣ ಅಂತ ಕೇಳಿದ್ಕೆ ಇಷ್ಟೊಂದೆಲ್ಲ ಮಾಡಿ ಹೊಡೆದ್ರು.
ಎಲ್ಲ ಹೊಟ್ಟರ್ಸು. ಈ ಗರ್ಲ್ಸ್ ಟಾಯ್ಲೆಟ್ ಕಲ್ಲು ಹೊಡಿತೀರಾ ಯಾಕೆ ಅಂತ ಕೇಳಿದ್ಕೆ ಹಿಂಗಾಯಿತು ಅಂತ.
ಹಾಂ, ಯಾಕೆ ಅಂತ ಕೇಳಿದ್ಕೆ ಹಿಂಗೆ ಹೊಡೆದ್ರು.
ಹ್ಞೂ.